ಕೋಟ್ಯಾಂತರ ಹಿಂದೂಗಳ ಆರಾಧ್ಯ ದೇವರು ಶ್ರೀರಾಮ. ಸುದೀರ್ಘ ಹೋರಾಟದ ಫಲವಾಗಿ ಈಗ ಭವ್ಯವಾದ ಶ್ರೀರಾಮ ಮಂದಿರದ ಉದ್ಘಾಟನೆಗೆ ದಿನಗಣನೆ ಆರಂಭವಾಗಿದೆ. ಶ್ರೀರಾಮನಿಗೂ ಕರ್ನಾಟಕದ gadag ಜಿಲ್ಲೆಗೂ ಅವಿನಾಭಾವ ಸಂಬಂಧ. ಸೀತಾದೇವಿಯನ್ನು ಹುಡುಕಲು ಹೋಗುವಾಗ ಶ್ರೀರಾಮಚಂದ್ರ ಹಾಗೂ ಲಕ್ಷ್ಮಣ ಒಂದು ದಿನ ಗದಗದಲ್ಲಿ ವಾಸ್ತವ್ಯ ಮಾಡಿ ಮುಂದೆ ಹೋಗಿದ್ದರು ಎಂಬ ನಂಬಿಕೆ ಸ್ಥಳೀಯರದ್ದು. ಹೀಗಾಗಿ ಆ ಸ್ಥಳದಲ್ಲಿ ಭವ್ಯ ರಾಮ ಮಂದಿರವನ್ನು ನಿರ್ಮಾಣ ಮಾಡಿದ್ದು ನಿತ್ಯ ಆರಾಧನೆ ನಡೆಯುತ್ತಿದೆ. gadag ತಾಲೂಕಿನ ಬೆಳದಡಿ ಗ್ರಾಮ ಆಗ ದಟ್ಟವಾದ ಅರಣ್ಯ ಪ್ರದೇಶವಾಗಿತ್ತು. ಶ್ರೀರಾಮ ಹಾಗೂ ಲಕ್ಷ್ಮಣ ಈ ಪ್ರದೇಶದ ದಟ್ಟ ಕಾಡಿನಲ್ಲಿ ಒಂದು ದಿನ ವಾಸ್ತವ್ಯ ಮಾಡಿ ಹೋಗಿದ್ದಾರಂತೆ. ತ್ರಿಕಾಲ ಜ್ಞಾನಿಗಳಾಗಿದ್ದ ಬ್ರಹ್ಮ ಚೈತನ್ಯ ಮಹಾರಾಜರು ಈ ಜಾಗದಲ್ಲಿ ಶ್ರೀರಾಮ ಹಾಗೂ ಲಕ್ಷ್ಮಣ ವಾಸ್ತವ್ಯ ಮಾಡಿದ್ದರೆಂದು ಅರಿತು ಭವ್ಯ ರಾಮನ ಮಂದಿರ ನಿರ್ಮಾಣ ಮಾಡಬೇಕು ಎಂದು ಸಂಕಲ್ಪ ಮಾಡಿದ್ದರು.
ಇದು ಈಶ್ವರ ಮಂದಿರ ಇತ್ತು ಇಲ್ಲಿ. ಅದನ್ನ ಎಲ್ಲ ಶಿಥಿಲಗೊಂಡಿತ್ತು. ಅಂದ್ರೆ ಅವಾಗ ಠಕ್ರು ಡಕಾಯಿತರು ಅಂತ ಬರ್ತಿದ್ರಲ್ರಿ, ನಿಧಿ ಸಂಬಂಧ ಅದ್ರ ಶಿವಲಿಂಗನ ಮೇಲಿಂದ ಪಿಂಡ ಅಂದರೆ ಲಿಂಗುನ ಹಾರಿಸ್ಬಿಟ್ಟಿದ್ರು. ಅವರ ಬಂದು ಎಲ್ಲ ಕೂಡಿಸಿ ಅದಕ್ಕೆ ಮತ್ತೆ ಸ್ಥಾಪನೆ ಮಾಡಿಸಿ ಅವಾಗೆಲ್ಲ ಬ್ರಹ್ಮ ಇವರು ಮುಳುಗುಂದದಿಂದ ಅಲ್ಲಿ ಭಟ್ರನ್ನೆಲ್ಲ ಕರೆಸ್ತಿದ್ರು. ಅಂದ್ರೆ ಇಲ್ಲಿ ಗೋಕುಲಾಷ್ಟಮಿ ಮಾಡ್ತಾರೆ ಈಗಾದರೂ. ಅವಾಗ ಐದು ದಿವಸ ಏಳು ದಿವಸ ಹಿಂಗೆ ಮಾಡ್ತಿದ್ದರಂತೆ. ಈಗ ಮೂರು ದಿವ್ಸ ಮಾಡ್ತಾರೆ ಈಗನ್ನ.
ಈ ಸಂಕಲ್ಪದಂತೆ ಜೈಪುರದ ಅಮೃತಶಿಲೆಯಿಂದ ಕೆತ್ತನೆ ಮಾಡಿರೋ ಶ್ರೀರಾಮ, ಲಕ್ಷ್ಮಣ, ಸೀತಾದೇವಿ ಹಾಗೂ ಹನುಮಾನ್ ಮೂರ್ತಿಗಳನ್ನು ತಂದು ಪ್ರತಿಷ್ಠಾಪನೆ ಮಾಡಲಾಗಿದೆ. ಮೂರ್ತಿಗಳನ್ನು ಸುಂದರವಾಗಿ ಕೆತ್ತನೆ ಮಾಡಿರೋದ್ರಿಂದ ಸಜೀವ ಶ್ರೀರಾಮನ ಮಂದಿರ ಎಂದೇ ಈ ಮಂದಿರವನ್ನು ಕರೆಯಲಾಗುತ್ತದೆ. ರಾಮಚಂದ್ರ, ಲಕ್ಷ್ಮಣ ಹಾಗೂ ಸೀತಾಮಾತೆಯು ಗರ್ಭಗುಡಿಯಲ್ಲಿ ನೆಲೆ ನಿಂತಿದ್ದಾರೆ. ಗರ್ಭಗುಡಿಯ ಮುಂದೆ ಹನುಮಾನ್ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಶ್ರೀರಾಮನ ಪಾದಸ್ಪರ್ಶದಿಂದಾಗಿ ರಾಮಮಂದಿರ ನಿರ್ಮಾಣವಾಗಿದೆ ಅಂತಾರೆ ಸ್ಥಳೀಯರು.
ಬ್ರಹ್ಮಾನಂದರು ಶಾಸ್ತ್ರ ಪಂಡಿತರು. ಅವರು ಇಲ್ಲಿ ಬಂದಾಗ ಇಲ್ಲಿ ರಾಮ ಮಂದಿರ ಸ್ಥಾಪನೆ ಮಾಡು, ರಾಮ ಇಲ್ಲಿ ಇದ್ದು ಹೋಗ್ಯಾನ, ರಾಮ ಮಂದಿರ ಸ್ಥಾಪನೆ ಮಾಡು ಅಂಥೇಳಿ ಅವರು ಅವಾಗೆ ಭೂಮಿ ಪೂಜೆ ಮಾಡಿ ಬ್ರಹ್ಮ ಚೈತನ್ಯರಿಂದ ಪ್ರತಿಷ್ಠಾಪನೆ ಮಾಡಿದರು. ಈ ಸದ್ಯಕ್ಕೆ ಒಂದು ನೂರ ಇಪ್ಪತ್ತ ಏಳು ವರ್ಷ ಆಯಿತು. ತ್ರಿಕಾಲ ಪೂಜಾ, ವಾಹನ ಉತ್ಸವ ಎಲ್ಲ ವ್ಯವಸ್ಥಿತ ನಡೆದಿದೆ.
ನಿರಂತರವಾಗಿ ಇಲ್ಲಿ ಚಾಲು.
ಈಗಿನ ಬೆಳದಡಿ ಗ್ರಾಮದಿಂದ ಶ್ರೀರಾಮ ಭೈರಾಪುರ ಗ್ರಾಮಕ್ಕೆ ಹೋಗುವಾಗ ರಾಮನ ತಂದೆ ದಶರಥ ಮಹಾರಾಜರು ಸಾವನ್ನಪ್ಪಿರುವ ಸುದ್ದಿ ತಿಳಿಯಿತಂತೆ. ಶ್ರೀರಾಮಚಂದ್ರ ಭೈರಾಪುರದಿಂದ ಮುಂದೆ ಕಿಷ್ಕಿಂದೆಗೆ ಪಯಣ ಬೆಳೆಸಿದ್ದ ಎಂದು ನಂಬಲಾಗುತ್ತೆ. ಅಲ್ಲದೆ ಕಿಷ್ಕಿಂದೆಯಿಂದ ರಾಮೇಶ್ವರಕ್ಕೆ ಹೋಗಿ ಅಲ್ಲಿಂದ ಲಂಕಾಕ್ಕೆ ತೆರಳಿ ಸೀತಾದೇವಿಯನ್ನು ಕರೆದುಕೊಂಡು ಬಂದಿದ್ರು ಎಂಬ ಐತಿಹ್ಯವಿದೆ.